ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮುದ್ದೇಬಿಹಾಳ ತಾಳಿಕೋಟಿ ನಗರದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲ ಕೆಲಸಗಳನ್ನು ನಿಲ್ಲಿಸಿದರು ಎಂದು ಕೆಟ್ಟ ಹೆಸರು ತಂದು ರಾಜಕೀಯ ಮಾಡುವ ಉದ್ದೇಶವಾಗಿದೆ. ಇವರೆಲ್ಲ ಬಿಜೆಪಿಯ ಕಟ್ಟಾ ಫಾಲೋವರ್ಸ್ ಗುತ್ತಿಗೆದಾರರು ಎಂದು ಶಾಸಕ ಸಿ ಎಸ್ ನಾಡಗೌಡ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಶಾಸಕರ ಕಚೇರಿಯಲ್ಲಿ ರವಿವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಮುದ್ದೇಬಿಹಾಳ, ತಾಳಿಕೋಟಿ ಮತ್ತು ನಾಲತವಾಡದಲ್ಲಿ ಗುತ್ತಿಗೆದಾರರು ಆರ್ಎ ಬಿಲ್ ತೆಗೆದುಕೊಂಡು ಕೆಲಸಗಳನ್ನು ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಕೂಡಲೇ ಕಾಮಗಾರಿ ಮಾಡದೆ ಹೋದರೆ ಆ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಲು ಶಿಫಾರಸು ಮಾಡುತ್ತೇನೆ ಎಂದು ಅವರು ನೇರವಾಗಿ ಹೇಳಿದರು.
ಮುದ್ದೇಬಿಹಾಳ, ತಾಳಿಕೋಟಿ ಮತ್ತು ನಾಲತ್ವಾಡದಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕೈಗೊಂಡಂಥ ಎಸ್ ಎಫ್ ಸಿ ಕಾಮಗಾರಿಗಳು, ನಗರೋತ್ಥಾನ ಕಾಮಗಾರಿಗಳು, ಹಲವಾರು ಕಾಮಗಾರಿಗಳು, ಕೋಟಿಗಟ್ಟಲೆ ಆಗ್ತಕ್ಕಂಥ ಕೆಲಸಗಳು ಇವತ್ತಿಗೂ ಕೂಡ ಪೂರ್ತಿಗೊಳಿಸಿಲ್ಲ ಗುತ್ತೇದಾರರು. ಅವರಿಗೆ ಈಗಾಗಲೇ ನಾನು ಎರಡು ಸಲ ಮೂರು ಸಲ ಮೌಖಿಕವಾಗಿ ಅವರಿಗೆ ನಿರ್ದೇಶನ ಕೊಟ್ಟಿದ್ದರೂ ಕೂಡ ಅವರು ಯಾವ ಕೆಲಸವನ್ನು ಕೈಗೆತ್ಕೊಳ್ತಾ ಇಲ್ಲ. ಇದರ ಹಿನ್ನೆಲೆ ಏನನ್ನುವಂಥದ್ದು ಇವತ್ತು ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ. ಸುಮಾರು ಹಿಂದಿನ ಸರ್ಕಾರದಲ್ಲಿ ಈ ಗುತ್ತೇದಾರರಿಗೆ ಯಾವ ರೀತಿಯಾಗಿ ಕೆಲಸವನ್ನು ಕೊಟ್ಟರು ನನಗೂ ಗೊತ್ತಿಲ್ಲ. ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸಲಿಕ್ಕೆ ಈಗಾಗಲೇ ನಾನು ನಿರ್ದೇಶನವನ್ನು ಕೊಡ್ತಾ ಇದ್ದೀನಿ. ಅವರು ಇನ್ ಟೈಮ್ ಇನ್ನು ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡದೇ ಇದ್ದರೆ ಅವ್ರನ್ನ ಕಾಸ್ಟ್ ಅಂಡ್ ರಿಸ್ಕ್ ಅನ್ನ ಮಾಡಿ ಕಪ್ಪು ಪಟ್ಟಿಗೆ ಸೇರಿಸಲಿಕ್ಕೆ ಅಧಿಕಾರಿಗಳ ಕ್ರಮ ಕೈಗೊಳ್ಳಬೇಕು. ಕೈಗೊಳ್ಳದೇ ಇದ್ದರೆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ತೀನಿ ಮತ್ತು ಅದಲ್ಲದೆ ಸ್ವತಃ ನಾನೇ ಲೋಕಾಯುಕ್ತಕ್ಕೆ ಬರೆಯುವಂಥ ಪ್ರಸಂಗಕ್ಕೆ ಮುಂದಾಗ್ತೇನೆ. ಇದು ಬಹಳ ನಿಚ್ಚಳವಾಗಿ ಇವತ್ತು ಈ ಸಂದರ್ಶನ ಮುಖಾಂತರ ಆ ಗುತ್ತೇದಾರರಿಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ತಾಳಿಕೋಟೆಯಲ್ಲಿ ಚೋರ್ಗಿ ಅನ್ನೋರು ಮತ್ತು ಬಿ ಎಸ್ ಪಾಟೀಲ್ ಮಣಿಕ್ಯಾಳಲ್ಲ ತಾಳಿಕೋಟೆಯಲ್ಲಿ ಹೊರಗೋದ್ರು ನೋಡಿ, ತಾಳಿ ಪಾಟೀಲ್ ನಗರೋತ್ಥಾನ ಮುದ್ದೇವಾಳ ಕೋಟಿ ಕೊಟ್ಟಿದ್ರಲ್ಲಿ ಟೋಟಲ್ ಅಲ್ಲಿ ಎಸ್ಟಿಮೇಟ್ ಇದು ಬಿ ಎಸ್ ಪಾಟೀಲ್ ವಣಕಾಳ್ ಅವರು ಎಸ್ ಎಫ್ ಸಿ ಗ್ರಾಂಟ್ನಲ್ಲಿ ಏಳು ಕೋಟಿ ತೊಂಬತ್ಮೂರು ಲಕ್ಷದ ಕೆಲಸಗಳನ್ನು ಕೈಗೆತ್ತಿಕೊಂಡಿದ್ದಾರೆ. ಅದರಲ್ಲಿ ಸುಮಾರು ತೊಂಬತ್ತು ಲಕ್ಷ ರೂಪಾಯಿದಷ್ಟು ಮುಂಗಡ ಬಿಲ್ಲನ್ನು ಪಾವತಿಯನ್ನು ಮಾಡಿಕೊಂಡಿದ್ದಾರೆ. ಎಲ್ಲ ಕೆಲಸಗಳು ಇವತ್ತು ಸ್ಥಗಿತಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಮುದ್ದೇಬಾಳದಲ್ಲಿ ಕೂಡ ಮಾಡಿದ್ದಾರೆ. ಈ ಕಾರಣ ಏನು ಅರ್ಥ ಆಗ್ತಾ ಇಲ್ಲ. ಗುತ್ತೇದಾರರಿಗೆ ಇರುವಂತಹ ಟೈಮ್ ಕೂಡ ಮೀರೋಗಿದೆ. ಅವರಿಗೆ ಕೊಟ್ಟಂತ ನಿಗದಿತವಾದಂಥ ಸಮಯ ಏನಿದೆ ಅದು ಕೂಡ ಮುಗಿದು ಸುಮಾರು ಒಂದು ವರ್ಷಕ್ಕಿಂತ ಹೆಚ್ಚಾಗ್ತಾ ಇದೆ. ಆದಾಗೂ ಕೂಡ ಇವತ್ತು ಈ ಕೆಲಸಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನು ನನಗೆ ಇವತ್ತು ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಜನಸಾಮಾನ್ಯರ ಕೆಲಸಕ್ಕೆ ತೊಂದರೆ ಮಾಡಬೇಕು ಅನ್ನುವಂಥದ್ದು ಅಥವಾ ಒಂದು ರಾಜಕೀಯ ಪಕ್ಷಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನುವಂಥ ಉದ್ದೇಶ ಇದೆ ಅನ್ನುವಂಥ ನನಗೆ ಸಂಶಯ ಬರ್ತಾ ಇದೆ. ಅದಕ್ಕೆ ಇವ್ರು ಏನ್ ಕೆಲಸ ಮಾಡಿದ್ದಾರೆ ಅದರ ಬಗ್ಗೆ ಕೂಡ ತನಿಖೆ ಮಾಡಿಸ್ತೇನೆ. ಇಲ್ಲದೆ ಇದ್ರೆ ಕೂಡಲೇ ಇವ್ರಿಗೆ ಇನ್ನೊಂದು ಲಾಸ್ಟ್ ವಾರ್ನಿಂಗ್ ಮಾಡ್ತೇನೆ, ಕೂಡಲೇ ಇದನ್ನ ಕೆಲಸ ಪ್ರಾರಂಭ ಮಾಡಬೇಕು. ಮಾಡದೇ ಇದ್ರೆ ಇದನ್ನ ರಿಸ್ಕ್ ಅಂಡ್ ಕಾಸ್ಟ್ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ರಿಸ್ಕ್ ಅಂಡ್ ಕಾಸ್ಟ್ ಮಾಡಿ ಆಮೇಲೆ ರಿಕವರಿ ಮಾಡಲಿಕ್ಕೆ ಕೂಡ ನಾನು ಬರೀರಿ ಅಂತಾನೂ ಕೂಡ ಹೇಳಿದ್ದೇನೆ. ಇದು ಗಂಭೀರವಾದಂಥ ವಿಚಾರ. ಇವರೆಲ್ಲ ಯಾರನ್ನು ನಾನು ಹೇಳಬೇಕಾಗಿಲ್ಲ, ಇವರೆಲ್ಲರೂ ಯಾರು ಅನ್ನುವಂಥದ್ದು ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ನಾನು ರಾಜಕೀಯ ಶಬ್ದಗಳನ್ನು ಬಳಸಲಿಕ್ಕೆ ಹೋಗುವುದಿಲ್ಲ. ಇದೇ ರೀತಿಯಾಗಿ ಮುದ್ದೇಬಿಹಾಳ ಪುರಸಭೆಯಲ್ಲೂ ಕೂಡ ನಗರೋತ್ಥಾನದ ಹಣದಲ್ಲಿ ಒಬ್ಬರು ತಾಳಿಕೋಟೆಯಲ್ಲಿ ಚೋರಿಗೆ ಅಲ್ಲ, ತಾಳಿಕೋಟೆಯಲ್ಲಿ ಚೋರಿಗೆ ಅಂತ ಚೋರಿಗೆ ಕೂಡ ಸುಮಾರು ಕೆಲಸಗಳನ್ನ ಇನ್ನೂ ಮಾಡಿಲ್ಲ.
ಚೋರ್ಗಿ.
ಇವತ್ತು ಪುರಸಭೆಯಲ್ಲಿ ಚೋರಿಯನ್ನವರಿಗೆ ಮುನ್ನೂರ ಐವತ್ತೊಂದು ಪಾಯಿಂಟ್ ನಲವತ್ತಾರು ಅಂದ್ರೆ ಮೂರು ಕೋಟಿ ಐವತ್ತೊಂದು ಲಕ್ಷ ಒಂದು ಪ್ಯಾಕೇಜು, ಇನ್ನೊಂದು ಪ್ಯಾಕೇಜು ಮೂರು ಕೋಟಿ ಎಪ್ಪತ್ತೈದು ಲಕ್ಷದ ಒಂದು ಪ್ಯಾಕೇಜ್, ಎರಡು ಪ್ಯಾಕೇಜನ್ನು ಕಾಮಗಾರಿಯನ್ನು ಕೈಗೊಂಡಾರೆ. ಅದರಲ್ಲಿ ಇವತ್ತಿನವರೆಗೂ ಅವರು ಕೆಲಸ ಮಾಡಿದಂಥದ್ದು ಪೂರ್ತಿಗೊಳಿಸಿ ಬಿಲ್ ಪಡೆದಂಥದ್ದು ಒಂದು ಕೋಟಿ ಎಲ್ಲಿ ಹೋದ್ರಲ್ಲ ಅವರು ಪಾಯಿಂಟ್ ನಲವತ್ತಾರು ಒಂದಾಗಿದೆ. ಇನ್ನೊಂದು ಹತ್ತೊಂಬತ್ತು ಪಾಯಿಂಟ್ ಅರವತ್ತ ಎರಡು ಒಂದಾಗಿದೆ. ಟೋಟಲ್ ಒಂದೂರ ಐವತ್ತೊಂಬತ್ತು ಪಾಯಿಂಟ್ ಏಳು ಒಂದಾಗಿದೆ. ಒಂದು ನೂರ ಐವತ್ತೊಂಬತ್ತು ಪಾಯಿಂಟ್ ಹದಿನೇಳು ಒಂದಾಗಿದೆ.
ಆ ನಂತರ ಅದೇ ಪ್ರಕಾರವಾಗಿ ಐವತ್ತೈದು ಲಕ್ಷ ಒಂದು ಬಿಲ್ ತಗೊಂಡಿದ್ದಾರೆ. ಹೀಗೆ ಒಟ್ಟಾರೆ ಇವೆಲ್ಲ ಬಿಲ್ ಅಡ್ವಾನ್ಸ್ ಬಿಲ್ ಅನ್ನು ಆರ್ ಎ ಬಿಲ್ ಅಂತ ತಗೊಂಡಿದ್ದಾರೆ. ತಗೊಂಡು ಇವತ್ತಿಗೂ ಕೂಡ ಕೆಲಸ ಕಂಪ್ಲೀಟ್ ಆಗಿಲ್ಲ. ಟೋಟಲ್ ಅವರಿಗೆ ಪೇಮೆಂಟ್ ಆದಂಥದ್ದು ಮೂರು ಕೋಟಿ ನಲವತ್ತಾರು ಲಕ್ಷ. ಟೋಟಲ್ ಮೂರು ಕೋಟಿ ನಲವತ್ತಾರು ಲಕ್ಷ ಪೇಮೆಂಟ್ ಕೈಗೊಂಡು ತಗೊಂಡಿದ್ದಾರೆ. ಆರ್ ಎ ಬಿಲ್ಸ್ ಎಲ್ಲ ಟೋಟಲ್ ಎಲ್ಲ ಆರ್ ಎ ಬಿಲ್ಸ್. ಇವತ್ತಿಗೂ ಕೆಲಸಗಳು ಎಲ್ಲ ಬಹಳಷ್ಟು ಕೆಲಸ ಇವತ್ತು ಅಪೂರ್ಣಗೊಂಡಿದ್ದಾವೆ. ಆ ಚೋರ್ಗಿಗೆ ಕೂಡ ನಾನೇ ವೈಯಕ್ತಿಕವಾಗಿ ಎರಡು ಸಲ ಮೂರು ಸಲ ಈಗಾಗಲೇ ಮಾತಾಡಿದೆ. ಇದ್ದಂಥದ್ದು ಬಂದು ಕೆಲಸಗಳನ್ನು ಪೂರ್ತಿಗೊಳಿಸಪ್ಪ ಅಂತ ಹೇಳಿದೆ. ಸರ್, ನನಗಿನ್ನೂ ಸ್ವಲ್ಪ ತೊಂದರೆ ಆಗಿದೆ, ದುಡ್ಡಿನ ತೊಂದರೆ ಆಗಿದೆ, ಪೇಮೆಂಟ್ ಆಗಿಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ಇದು ಕಾಂಟ್ರಾಕ್ಟ್ ನಲ್ಲಿ ಇರ್ತಕ್ಕಂಥದ್ದು. ಸಹಜವಾಗಿ ಯಾವಾಗಲೂ ನೀವು ಕೆಲಸ ಮಾಡಿದ ನಂತರ ಇಮಿಡಿಯೇಟ್ ಆಗಿ ಎಂದು ಬಿಲ್ ಬಂದಿಲ್ಲ. ಯಾವಾಗಲೂ ನೀವು ಕೆಲಸ ಮಾಡಿದ ಆರು ತಿಂಗಳ ನೀವು ಕೆಲಸನೇ ನಿಲ್ಲಿಸ್ಬಿಟ್ಟಿದ್ರಿ, ಎಲ್ಲ ಆರೇ ಬಿಲ್ ತಗೊಂಡಿರಿ, ಮತ್ತೆ ಇನ್ನು ಬಿಲ್ ಬೇಕಂದ್ರೆ ಹೆಂಗ್ ಕೊಡ್ತಾರೆ ಅವರು? ಮುಂದಿನ ಚೆಕ್ ಮೆಜರ್ಮೆಂಟ್ ಆಗಿ ಎಂ ಬಿ ರೆಕಾರ್ಡ್ ಆದ್ಮೇಲೆ ನಿಮ್ಗೆ ಬಿಲ್ ಬರೆಯೋದು, ಇದನ್ನ ಅಪಪ್ರಚಾರ ಕೊಡೋದು, ನಮಗೆ ದುಡ್ಡು ಸಿಕ್ಕಿಲ್ಲ, ನಮಗೆ ದುಡ್ಡು ಕೊಟ್ಟಿಲ್ಲ ಅಂತ ಅಂದ್ರು. ಇಷ್ಟು ಎಲ್ಲ ಇವರು ಆರೇ ಬಿಲ್ ಪಡೆದಿದ್ದಾರೆ, ಆರೇ ಬಿಲ್ ಪಡೆದಿದ್ದಾರೆ. ಈ ಒಂದು ಉದ್ದೇಶ ಏನಿದೆ, ಮುದ್ದೇಬಿಹಾಳ ನಗರದಲ್ಲಿ, ತಾಳಿಕೋಟೆ ನಗರದಲ್ಲಿ, ನಗರಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲ ಕೆಲಸ ನಿಂದಿರಿಸಿದ್ರಪ್ಪ ಅನ್ನುವಂಥ ಕೆಟ್ಟ ಹೆಸರು ತಂದು ರಾಜಕೀಯ ಮಾಡೋದಕ್ಕೆ ಇದೊಂದು ಉದ್ದೇಶ. ಇವರೆಲ್ಲ ಬಿ ಹೇಳಬಾರ್ದು ನಾನು, ಇವರೆಲ್ಲ ಬಿಜೆಪಿಯ ಕಟ್ಟ ಫಾಲೋವರ್ಸ್ ಇರ್ತಕ್ಕಂಥ ಇವರು ಗುತ್ತಿದ್ದಾರೆ. ಬಿಜೆಪಿ ಕಟ್ಟ ಫಾಲೋವರ್ಸ್ ಆಗಿರ್ತಕ್ಕಂಥ ಗುತ್ತಿದ್ದಾರೆ. ಅದಕ್ಕೆ ನಿಮ್ಮ ಮುಖಾಂತರ ಕೊನೆಯದಾಗಿ ನೀವು ಪಕ್ಷ ಬಿಡಿ, ನೀವು ಉದ್ಯೋಗ ಮಾಡಬೇಕಾಗಿದ್ರೆ ನೇರವಾಗಿ ಒಬ್ಬ ಉದ್ಯೋಗಿಯಾಗಿ ಹೇಗಿರಬೇಕು ಹಾಗಿದ್ದು ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ. ನೀವು ರಾಜಕಾರಣ ಮಾಡಬೇಕಾಗಿತ್ತು ಅಂದ್ರೆ ರಾಜಕಾರಣ ಮಾಡಿ, ಎರಡರಲ್ಲಿ ಒಂದು ಮಾಡಿ. ನಾನು ನೇರವಾಗಿ ಈ ಮಾತುಗಳನ್ನು ಹೇಳ್ತೇನೆ. ಯಾರದರ ಮುಖಕ್ಕೆ ಕಪ್ಪು ಮಸಿ ಹಚ್ಚುವಂತ ಪ್ರಯತ್ನ ನೀವು ಮಾಡಿದರೆ ಆಕಾಶಕ್ಕೆ ಕಲ್ಲು ತುರಿದ್ರೆ ನಮ್ಮ ತಲೆ ಮೇಲೆ ಬೀಳುತ್ತೆ ಅನ್ನುವಂಥದ್ದು ನೀವು ಯಾವಾಗಲೂ ಕೂಡ ಆ ಎಚ್ಚರದ ಮಾತುಗಳನ್ನು ಅರ್ಥ ಮಾಡ್ಕೋಬೇಕು, ಗಾದೆ ಮಾತುಗಳನ್ನು ತಿಳ್ಕೋಬೇಕು, ತಿಳ್ಕೊಂಡು ಮುಂದೆ ನಡೀಬೇಕು. ಇಷ್ಟೊಂದು ನಿಮ್ಮ ಮುಖಾಂತರ ಇವತ್ತು ಸಂದೇಶ ಕೊಟ್ಟು. ಯಾವಾಗಲೂ ಹೆಂಗಿರುತ್ತೆ ಸಿಸ್ಟಮ್ ಅಂದ್ರೆ, ಅಡ್ವಾನ್ಸ್ ಬಿಲ್ಲಿಂಗ್ ಎಲ್ಲೂ ಇರೋದಿಲ್ಲ. ನೀವು ಎಷ್ಟು ಕೆಲಸ ಮಾಡಿರ್ತೀರಿ ಅದಕ್ಕೆ ಅವ್ರು ಎಂ ಬಿ ರೆಕಾರ್ಡ್ ಮಾಡಿರ್ತಾರೆ, ಅದಕ್ಕೆ ಇವ್ರು ಆರ್ ಎ ಬಿಲ್ ಅಂತ ಕೊಟ್ಟಿರ್ತಾರೆ. ಮುಂದೆ ನೀವು ಕೆಲಸ ಮಾಡಿದ್ದ ಮತ್ತೆ ಕೊಡ್ತಾರ, ಮತ್ತೆ ನೀವು ಮುಂದೆ ಕೆಲಸನ ಮಾಡಿಲ್ಲಲ್ಲ. ನಾನು ಎಂದ ಈ ಸರ್ಕಾರ ಬದಲಾವಣೆ ಆಯ್ತು ಅಲ್ಲಿಂದ ಇಲ್ಲಿವರೆಗೂ ಕೂಡ ಇವ್ರು ಕೆಲಸ ಮಾಡಿಲ್ಲ.
ಸುಮ್ಮನೆ ಒಂದ್ ಎರಡು ಸಲ ಕಾಟಾಚಾರಕ್ಕೆ ಏನಪ್ಪ ನಾವು ಬಹಳ ಜೋರು ಮಾಡಿದ್ವಿ ಅಂತೇಳಿ ಸ್ಕ್ಯಾರಿಫೈ ಮಾಡಿ ಕೈ ಬಿಟ್ಬಿಟ್ಟಾರೆ. ಅಲ್ಲೆಲ್ಲ ತ- ಚೋರ್ಗೆ ಅನ್ನೋರು, ತಾಳಿಕೋಟೆಯಲ್ಲಿ ಒಣಕ್ಯಾಲ ಬಸನಗೌಡ ಅನ್ನೋರು, ಅವ್ರು ಏನ್ ಮಾಡ್ಯಾರ ಅಂದ್ರೆ ಸ್ಕ್ಯಾರಿಫೈ ಮಾಡ್ಯಾರ, ಬಿಟ್ಬಿಟ್ಟಾರೆ. ಇನ್ನೊಂದಿಷ್ಟು ಹೆಸರು ಕೆಟ್ಟು ಹೋಗಿದೆ ನಮ್ಮಲ್ಲಿ.
ಯಾವ ಕೆಲಸ ಬರ್ತಾವೆ ಇವಾಗೆಲ್ಲ ಮಾಡ್ಬೇಕಾದ್ರೆ? ಯಾವ ಕೆಲಸ? ರೋಡು, ಚರಂಡಿ,
ರೋಡು, ಚರಂಡಿ. ಎಸ್ ಎಫ್ ಸಿ ಗ್ರಾಂಟ್ ಬಂದಿದ್ದು ರೋಡು ಚರಂಡಿ, ನಗರೋತ್ಥಾನ ಬಂದಿದ್ದು ರೋಡ್ ಚರಂಡಿ ತಗೊಂಡಾರ. ನೋಟಿಸ್ ಕೊಟ್ಟರು.
ಒಬ್ಬೊಬ್ಬರಿಗೆ.
ಹಾ, ಮೂರು ನಾಲ್ಕು ನೋಟಿಸ್ ಕೊಟ್ಟರು.
ಮುಂದಿನ ಕ್ರಮ ಈಗ ಅವ್ರ ಮೇಲೆ.
ಮುಂದಿನ ಕ್ರಮ ಈಗ ಹೇಳಿದೀನಿ, ಅವ್ರು ರಿಸ್ಕ್ ಅಂಡ್ ಕಾಸ್ಟ್ ಮಾಡಿ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ರಿಕವರಿ ಮಾಡಬೇಕು ಒಂದು, ಬ್ಲಾಕ್ ಲಿಸ್ಟ್ ಮಾಡಬೇಕು ಒಂದು, ಮತ್ತು ಅವ್ರು ಏನೇನು ಕೆಲಸ ಮಾಡಿದ್ದಾರೆ ಅದರ ಮೇಲೆ ಎನ್ಕ್ವೈರಿಗೆ ಒಂದು ಇನ್ಸ್ಟಿಗೇಟ್ ಮಾಡ್ತೀನಿ, ಅದನ್ನ ಕ- ಕಳಿಸ್ಕೊಡ್ತೀನಿ. ಇಲಾಖೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗಲಿ, ಲೋಕಾಯುಕ್ತ ಎನ್ಕ್ವೈರಿ ಆಗಲಿ, ಅದಕ್ಕೆ ನಾನು ಸ್ವತಃ ಬರಿತೀನಿ.